ಯಾರ ಶಾಂತಿ ದೂತರಿದ್ದಾರೆ, ಅದರಿಂದ ತತ್ವಕ್ಕೆ ಆಗಿರುವ ಲಾಭವನ್ನು ನೆನೆಸಿ ನಮ್ಮ ಸೇವೆಗೆ ನಿಲ್ಲುತ್ತದು. ಯಾಕೆ ಸತ್ಯುಗದಲ್ಲಿ ಸುಮ್ಮನೆ ಬಂದು ನಿನಗೆ ಸಂಕಲ್ಪ ಸಿದ್ಧಿ ಆಗೋದಿಲ್ಲ? ಸುಮ್ಮನೆ ನೀವೆಲ್ಲ ಕೇಳಿದ ಅವತ್ತಲ್ಲೆಲ್ಲ ಸತ್ಯುಗದಲ್ಲಿ ಸಿಗೋದಿಲ್ಲ. ತತ್ವಗಳಿಗೆ ಈಗ ನೀವು ಮಾಡಿರುವ ಮಹದುಪಕಾರ ಏನು ಅಂದ್ರೆ ನಿಮ್ಮ ಮಾತಿನ, ನಿಮ್ಮ ಮನಸ್ಸಿನ ಮೌನವೇ ಅದಕ್ಕೀಗ ಬೇಕಾಗಿರೋದು. ನೀವು ಜೀವ ಕೊಡ್ತಾ ಇದ್ದೀರಿ ವಾಪಸ್ ಪ್ರಕೃತಿಗೆ, ಮರಳಿ ರೀಚಾರ್ಜ್ ಮಾಡ್ತಾ ಇದ್ದೀರಿ. ಯಾವುದರಿಂದ? ಏನೋ ದೊಡ್ಡ ಜ್ಞಾನ ತಿಳ್ಕೊಂಡು ಏನೋ ದೊಡ್ಡ ದೊಡ್ಡ ಮಾತಾಡಿ ಅಲ್ಲ, ನೀವು ಸುಮ್ಮನೆ ಕೂತ್ರೆ ಆಗುತ್ತೆ ಅಂತ ಬಾಬಾ ಹೇಳ್ತಾರೆ. ನೀವು ಎಷ್ಟು ಸೈಲೆನ್ಸ್ ಆಗಿರ್ತೀರಿ ಅಷ್ಟು ಪ್ರಕೃತಿಗೆ ಅಧಿಕಾರಿಗಳಾಗ್ತೀರಿ, ಪ್ರಕೃತಿ ನಿಮ್ಮ ಸೇವಕಾಗುತ್ತೆ. ಎಷ್ಟು ವ್ಯರ್ಥದಲ್ಲಿ ಬರ್ತೀರಿ, ಮಾತಿನಲ್ಲಿ ಬರ್ತೀರಿ, ಅಷ್ಟು ಅದಕ್ಕೆ ವೈರಿಗಳಾಗ್ತೀರಿ. ನಾಳೆ ಚಿತ್ರಹಿಂಸೆ ಕೊಟ್ಟೆ ನಿಮ್ಮನ್ನು ಸಂಹಾರ ಮಾಡುತ್ತೆ. ಅದಕ್ಕಾದ್ರೆ ಈ ಸೂಕ್ಷ್ಮತೆಗಳನ್ನು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಜ್ಞಾನ ಎಷ್ಟು ಅರ್ಥ ಆಗಿದೆಯೋ ಇಲ್ಲ ಗೊತ್ತಿಲ್ಲ, ಯೋಗ ಹೆಂಗ್ ಮಾಡಬೇಕು ನಿಮ್ಗೆ ಒಂದೇ ದಿನದಲ್ಲಿ ಗೊತ್ತಾಗದೇ ಇದ್ರೂ ಪರವಾಗಿಲ್ಲ, ಆದ್ರೆ ಇಲ್ಲಿ ಬಂದು ಕುಂತಿರಲ್ಲ, ನಿಮ್ದು ಆಹೋ ಸೌಭಾಗ್ಯ ಇದು. ಈ ಒಂದು ಶಾಂತಿಯಲ್ಲಿ ನೀವು ಕೂತ್ಕೊಂಡು ನೀವು ಅನುಭವ ಮಾಡಿದಕ್ಕೆ ಸಹಯೋಗ ಕೊಡ್ತಿರಲ್ಲ, ಇದಕ್ಕೆ ನಿಮ್ಗೆ ಎಷ್ಟು ರಿಟರ್ನ್ಸ್ ಕೊಡುತ್ತೆ ಪ್ರಕೃತಿ ಅಂತ ನಿಮ್ಗೆ ಅಂದಾಜೇ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಇರುವ ಸುವರ್ಣ ಅವಕಾಶವನ್ನು ಸದುಪಯೋಗ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಶಾಂತವಾಗಿರಿ, ಸೈಲೆನ್ಸ್ ಆಗಿನೇ ಫರಿಸ್ತೆಗಳು ಊಟ ಮಾಡ್ದಂಗೆ ಊಟ ಮಾಡ್ಬೇಕು, ಮಾತಾಡಬೇಡಿ. ಇಲ್ಲಿ ಬಂದಿರೋದೇ ಅದಕ್ಕಾಗಿ. ನಾವು ಆ ಸೈಲೆನ್ಸಿನ ರುಚಿಯನ್ನು ನೋಡಿ, ಒಂದ್ಸಲಿ ಶಾಂತಿಯ ರುಚಿಯನ್ನು ನೋಡಿ, ಅಂತರ್ಮುಖಿಯ ರುಚಿಯನ್ನು ನೋಡಿ, ಆತ್ಮದ ಅನುಭೂತಿಯ ರುಚಿಯನ್ನು ನೋಡಿ. ಗದ್ದಲದಲ್ಲಿ ದಿನ ಸಾವಿರಾರು ಜನ ಸೇರಿ ಗದ್ದಲ ಮಾಡಿ ಉಂಡು ಬರೋದು ಬೇಕಾದಷ್ಟು ಕಾರ್ಯಕ್ರಮಗಳಿದೆ. ಶಾಂತಿಯಲ್ಲಿ ಉಂಡು ಬರೋ ಕಾರ್ಯಕ್ರಮ ಇರೋದೇ ಇಲ್ಲಿ. ಅದಕ್ಕೆ ಇದನ್ನು ಬ್ರಹ್ಮಭೋಜನ ಅಂತ ಕರೆಯೋದು. ಇದರಲ್ಲಿ ಅಷ್ಟು ಶಕ್ತಿ ಇರೋದು ಯಾಕೆ ಅಂದ್ರೆ ಅಷ್ಟ ಶಕ್ತಿನೇ ಇದೆ. ಅಷ್ಟು ಅಂದ್ರೆ ಅಷ್ಟ ಶಕ್ತಿನೇ ಇದರಲ್ಲಿ ತಯಾರಾಗುತ್ತೆ. ಯಾಕೆ ಅಂದ್ರೆ ನಿಮ್ಮ ಶಾಂತಿಯ ಪ್ರಭಾವ, ಪರಮಾತ್ಮನ ಕೃಪೆ, ಡ್ರಾಮಾದ ಸಹಯೋಗ, ಪಂಚತತ್ವಗಳು ಖುಷಿಯಾಗಿರುತ್ತೆ. ಇವತ್ತು ನೀವು ಕೂತ್ಕೊಂಡು ತಾಳಿಕೋಟೆ ಒಂದು ಮೂಲೆಯಲ್ಲಿ ನಾವು ಯೋಗ ಮಾಡ್ತಾ ಇರ್ಬೋದು, ಇದರ ತರಂಗಗಳು ಎಷ್ಟು ದೂರ ಹೋಗುತ್ತೆ, ತಾಳಿಕೋಟೆ ಇಡೀ ವಾಯುಮಂಡಲ ನಿಮಗೆ ಎಷ್ಟು ಋಣಿಯಾಗಿರುತ್ತೆ ಅಂದ್ರೆ ನಿಮ್ಮನ್ನು ಕಾಪಾಡ್ಕೊಳ್ಳೋದಕ್ಕೆ ಮೊದಲು ತಾಳಿಕೋಟೆಯಲ್ಲಿರುವ ಪ್ರಕೃತಿ ನಿಮ್ಮನ್ನ ರಕ್ಷಣೆಗೆ ನಿಂದಿರುತ್ತೆ. ನಾಳೆ ಇಡೀ ತಾಳಿಕೋಟೆಗೆ ಏನಾದ್ರೂ ಆಪತ್ತು ಬಂದರೂ ಕೂಡ ಮೊದಲು ನನ್ನ ಆತ್ಮರು ಇವರು ಅಂತ ನಿಮ್ಮನ್ನ ಕಾಪಾಡಕ್ಕೆ ಬರುತ್ತೆ ಅದು. ಪ್ರಕೃತಿ ಯಾವತ್ತು ನಮ್ದು ಇಟ್ಕೊಂಡಲ್ಲ, ಒಂದು ಬೀಜ ಕೊಟ್ಟರೆ ಸಾವಿರ ಕೊಡುತ್ತೆ ಅದು. ಒಂದು ಬಿತ್ತಿದ್ರೆ ಸಾವಿರ ಕೊಡೋ ಗುಣ ಪ್ರಕೃತಿ ಗುಣ, ತಾಯಿ ಗುಣ ಅದರದ್ದು. ನೀವು ಸ್ವಲ್ಪ ಉಪಕಾರ ಮಾಡಿ ನೋಡಿ, ನಿಮಗೆ ಸಾಕಷ್ಟು ಉಪಕಾರ ಮಾಡೋದಿದೆ ಮುಂದಿನ ದಿನಗಳೆಲ್ಲದು. ಅದಕ್ಕಾಗಿ ನಾವು ಇಷ್ಟೆಲ್ಲ ಹೇಳ್ತಾ ಇರೋದು. ನಿಮ್ಮನ್ನು ಶಾಂತ ಕೂಡಿಸಿ ನಾವು ಏನು ಮಾಡಬೇಕಾಗಿಲ್ಲ, ಆದ್ರೆ ಇದರಿಂದ ಲಾಭ ನಿಮಗೆ ಇರೋದ್ರಿಂದ, ಇದು ನಿಮ್ಗೆ ಅರ್ಥ ಆಗಿಲ್ಲ ಅನ್ನೋ ಕಾರಣಕ್ಕೆ ಒತ್ತಿ ಒತ್ತಿ ಹೇಳಿ ನಿಮ್ಮನ್ನು ಶಾಂತವಾಗಿರಿ ಶಾಂತವಾಗಿರಿ ಅಂತ ಹೇಳುತ್ತೆ. ಹಾಗಾಗಿ ಇದ್ರ ಉಪಕಾರ ಬಹಳ ಇದೆ. ಮುಂದಿನ ಕ್ಲಾಸಲ್ಲಿ ಮತ್ತೆ ನಾನು ಇದು ಶಾಂತಿಯಲ್ಲಿ ಇರೋದು ಹೆಂಗೆ, ಯಾಕೆ ಇರೋಕ್ಕಾಗ್ತಾ ಇಲ್ಲ, ಇಷ್ಟೆಲ್ಲ ಆದರೂ ಕೂಡ ನಮಗಿನ್ನೂ ಕೂಡ ಈ ವ್ಯವಹಾರದ ಬುದ್ಧಿ ಯಾಕೆ ಹೋಗ್ತಾ ಇಲ್ಲ, ಸಾಕಷ್ಟು ಪ್ರಶ್ನೆಗಳು ನಿಮ್ಮೆಲ್ಲರಲ್ಲಿ ಇರುತ್ತೆ. ಅದಕ್ಕೆ ಮುಂದಿನ ಕ್ಲಾಸ್ಗಳಲ್ಲಿ ಉತ್ತರ ಸಿಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಇದೇ ಶಾಂತಿ.
ಸ್ಥಿತಿಯಲ್ಲಿ ಎಷ್ಟು ಸೇರಿದೆ ಅಷ್ಟು ಕೂತ್ಕೊಂಡು ಆರಾಮಾಗಿ ಊಟ ಮಾಡಿ, ಉಳಿದವರೆಲ್ಲ ಯೋಗಯುಕ್ತವಾಗಿರೋ ಅವ್ರು ಊಟ ಮಾಡೋರು ಕೆಳಗಡೆ ಬರಲಿ, ಮತ್ತೆ ನೀವು ಬಂದು ಊಟ ಮಾಡಿ. ಅದು ಬ್ರಹ್ಮ ಭೋಜನ ಅನ್ನಿಸ್ಬೇಕು. ಒಂಥರ ಪರಿಸ್ಥಿತಿ ಹೋದಂಗೆ ಹೋಗಿ ಪರಿಸ್ಥಿತಿ ಬಂದಂಗೆ ಬರ್ರಿ, ಇದನ್ನು ಅನುಭವ ಮಾಡಿ. ಇದು ಪ್ರಯೋಗಾಲಯ ಪ್ರಾಕ್ಟಿಕಲ್. ಅದೇ ಹೊರಗಡೆ ಪ್ರಾಕ್ಟಿಕಲ್ ಮಾಡಲಿಕ್ಕೆ ಮಕ್ಕಳಿಗೆ ಡಾಕ್ಟ್ರು ನೀವು ಇಂಜಿನಿಯರ್ ಮಾಡಿಸಿ ನೋಡಿ, ಪ್ರಾಕ್ಟಿಕಲ್ ಕ್ಲಾಸ್ ಅಂತ ಹೇಳಿನೇ ನಿಮಗೆ ಲಕ್ಷ ಲಕ್ಷ ಕಿತ್ಕೊಳ್ತಾರೆ ಸುಮ್ಮನೆ ಅಲ್ಲಿ ಒಂದು ಕೆಮಿಕಲ್ ಇನ್ನೊಂದು ಕೆಮಿಕಲ್ ಕೂಡಿಸೋದಕ್ಕೆ. ಆದರೆ ಇದು ಪ್ರಯೋಗಾಲಯ ಎಂಥದ್ದು ಅಂದರೆ ನಿಮ್ಮ ಆತ್ಮದ ಜ್ಯೋತಿಯನ್ನು ಬೆಳಗಿಸುವ ಪ್ರಯೋಗಾಲಯ. ಇಲ್ಲಿ ಯಾವುದು ಕೂಡ ನೀವು ಏನನ್ನು ನಿರೀಕ್ಷೆ ಮಾಡೋದಿಲ್ಲ ನಿಮ್ಮಿಂದ. ನೀವು ಬಂದು ಶಾಂತವಾಗಿ ಕುಳಿತು ಇದನ್ನು ಅನುಭವ ಮಾಡಿದರೆ ಸಾಕು ಅಂತ ಈ ಒಂದು ಭಟ್ಟಿಯ ಉದ್ದೇಶ ಇರುತ್ತೆ. ಹಾಗಾಗಿ ತಾವೆಲ್ಲರೂ ಇದರ ಲಾಭವನ್ನು ಪೂರ್ತಿಯಾಗಿ ಪಡೀರಿ. ಆ ಪರಮಾತ್ಮನ ಕೃಪೆಗೆ, ಪ್ರಕೃತಿಯ ಕೃಪೆಗೆ, ಸ್ವಯಂನ ಕೃಪೆಗೆ, ಎಲ್ಲ ಸೇವಾದಾರಿಗಳ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಲಿ ಅನ್ನುವಂಥ ಶುಭ ಭಾವನೆಯನ್ನು ಮಾಡ್ತಾ ಈಗ ಇವತ್ತಿನ ಈ ಒಂದು ಮೊದಲನೆಯ ಸೆಷನನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಓಂ ಶಾಂತಿ. ಎಲ್ಲರೂ ಮೂರು ಸರಿ ಓಂ ಧ್ವನಿ ಮಾಡಿ. ಓ ಓ ಓ ಶಾಂತಿ ಶಾಂತಿ ಶಾಂತಿ.